Naanuhindu.
ನಮಸ್ಕಾರ ಸ್ನೇಹಿತರೆ, ನಾನು ಹಿಂದೂ ಚಾನಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಜಗದೋತ್ಪತ್ತಿಕರ್ತಿ ಚ ಸ್ಥಿತಿ ಸಂಹಾರ ಹೇತವೆ ಭವಪಾಶ ವಿಮುಕ್ತಾಯ dattatreya ನಮೋಸ್ತುತೆ. ಅಧ್ಯಾಯ ನಲವತ್ತೆರಡು, ಶ್ರೀ ಗಣೇಶಾಯ ನಮಃ. ಸಾಯಂದೇವನನ್ನು ಕುರಿತು ಗುರುಗಳು ಹೇಳ್ತಾರೆ, ಬ್ರಹ್ಮನ ಅಂಶಾವತಾರವಾದ ತ್ವಷ್ಟವನಿಗೆ ವಿನಯಶೀಲ ಅಂತ ಒಬ್ಬ ಸುಪುತ್ರನಿರ್ತಾನೆ. ಆತ ಬ್ರಹ್ಮಚಾರಿಯಾಗಿ ಗುರುಗಳ ಹತ್ತಿರ ವಿದ್ಯಾಭ್ಯಾಸಕ್ಕಾಗಿ ಇರ್ತಾನೆ. ಒಂದು ದಿನ ಗುರುಗಳು ಅವರ ಕುಟೀರ ಸೋರ್ಬೇಕಾದ್ರೆ ಅದರಿಂದ ಬೇರೆ ಒಂದನ್ನು ಮನೆಯನ್ನು ಕಟ್ಟಲಿಕ್ಕೆ ಶಿಷ್ಯನಿಗೆ ಹೇಳ್ತಾರೆ. ಅದೇ ಸಮಯದಲ್ಲಿ ಗುರುಪತ್ನಿ ಬಂದು ಹೊಲಿಗೆ ಇಲ್ಲದ ಕುಪ್ಪಸವನ್ನು ತರಲಿಕ್ಕೆ ಹೇಳ್ತಾಳೆ. ಗುರುಪುತ್ರ ಬಂದು ನೀರ ಮೇಲೆ ನಡಿಲಿಕ್ಕೂ ಮತ್ತು ಮನ ಬಂದಲ್ಲಿ ಹೋಗಲು ಬರುವಂತಹ ಒಂದು ಜೊತೆ ಪಾದರಕ್ಷೆಯನ್ನು ತಗೊಂಡ್ಬರ್ಲಿಕ್ಕೆ ಹೇಳ್ತಾನೆ. ಗುರುಪುತ್ರಿ ಬೇಕಾದಲ್ಲಿ ಒಯ್ಯಲು ಬರುವಂತಹ ಮನೆಯನ್ನು ತಂದುಕೊಡ್ಲಿಕ್ಕೆ ಹೇಳ್ತಾರೆ. ಬ್ರಹ್ಮಚಾರಿ ಶ್ರೀ ಗುರು ಸ್ಮರಣೆ ಮಾಡುತ್ತಾ ಹೊರಡ್ತಾನೆ. ಆಗ ಅವಧೂತನ ಭೇಟಿಯಾಗುತ್ತೆ. ಬ್ರಹ್ಮಚಾರಿ ತನ್ನ ವೃತ್ತಾಂತವನ್ನೆಲ್ಲ ಅವಧೂತನಿಗೆ ತಿಳಿಸ್ತಾನೆ. ಅವಧೂತ ಕಾಶಿಯ ಮಹಾತ್ಮೆಯನ್ನು ಹೇಳಿ ಅವನನ್ನ ಮನೋವೇಗದಿಂದ ಕಾಶಿಗೆ ಕರೆದುಕೊಂಡು ಹೋಗಿ ಯಾತ್ರಾವಿಧಿಯನ್ನು ಮಾಡಿಸಿ ಅದೃಶ್ಯನಾಗ್ತಾನೆ. ವಿಶ್ವನಾಥನು ಪ್ರತ್ಯಕ್ಷನಾಗಿ ಅವನಿಗೆ ವರವನ್ನು ಕೊಡ್ತಾನೆ. ಬ್ರಹ್ಮಚಾರಿಯು ಬೇಡಿದ ವಸ್ತುಗಳನ್ನೆಲ್ಲ ಅವರಿಗೆ ತಂದು ಕೊಡ್ತಾನೆ. ಆಮೇಲೆ ಗುರುಗಳು ಆತನನ್ನ ಆಶೀರ್ವದಿಸಿ ಕಳಿಸ್ತಾರೆ. ಆತನು ಶ್ರೀ ಗುರು ಕೃಪೆಯಿಂದ ವಿಶ್ವಕರ್ಮ ಅಂತ ಪ್ರಖ್ಯಾತನಾಗ್ತಾನೆ. ಸಾಯಂದೇವನು ಶ್ರೀ ಗುರುವಿಗೆ, ಗುರುವೇ, ನೀನು ಕಾಶಿ ಮಹಾತ್ಮೆಯನ್ನು ಹೇಳುವಾಗ ನಾನು ಪ್ರತ್ಯಕ್ಷವಾಗಿ ನೀವು ಹೇಳಿದ ಆಯಾ ಸ್ಥಳಗಳನ್ನು ಕಂಡಂತಾಯ್ತು. ನಿನ್ನ ಚರಣಕಮಲಗಳ ಸೇವೆಯಿಂದ ಎಲ್ಲ ಯಾತ್ರೆ ಫಲವು ದೊರಕ್ತು. ನೀನು ಮನುಷ್ಯನಾಗಿ ತೋರಿದರೂ ತ್ರೈಮೂರ್ತಿಯ ಅವತಾರನಾಗಿರುವಿ ಅಂತ ಸ್ತೋತ್ರ ಮಾಡಿದ ಮೇಲೆ ಶ್ರೀ ಗುರುವು ಆತನಿಗೆ, ಸಾಯಂದೇವ, ಇನ್ನು ನೀನು ನಿನ್ನ ಕುಟುಂಬ ಸಹಿತ ಗಾಣಗಾಪುರದಲ್ಲಿಯೇ ವಾಸ ಮಾಡು ಅಂತ ಹೇಳ್ತಾರೆ ಎಂಬಲ್ಲಿಗೆ ಶ್ರೀ ಗುರು ಚರಿತ್ರೆಯ ನಲವತ್ತೆರಡನೇ ಅಧ್ಯಾಯವು ಸಮಾಪ್ತಿಯಾಯಿತು. ಶ್ರೀ ಗುರುಭ್ಯೋ ನಮಃ.